ಏನ್ರಿ, ನಾವು ದೇವರ ರಾಜ್ಯದಲ್ಲಿ ಇದ್ದೇವೆ ಪ್ರಿಯರೇ, ದೇವರ ರಾಜ್ಯದಲ್ಲಿ. ಅದಕ್ಕೆ ಯೇಸು ಕ್ರಿಸ್ತರು ಪಿಲಾತನ ಬಳಿಯಲ್ಲಿ ನಿಂತುಕೊಂಡಾಗ, ನೀನು ಅರಸನು ಅಂತ ಕೇಳಿದಾಗ, ನಾನು ಅರಸನೇ, ಆದರೆ ನಿನ್ನ ರಾಜ್ಯವು ಬೇರೆ, ನನ್ನ ರಾಜ್ಯವು ಬೇರೆ ಎಂದು ಯೇಸು ಕ್ರಿಸ್ತನು ಹೇಳಿಲ್ವಾ? ನಿನ್ನ ರಾಜ್ಯ ಬೇರೆ, ನನ್ನ ರಾಜ್ಯ ಬೇರೆ. ನನ್ನ ರಾಜ್ಯ ಆತ್ಮಿಕವಾದದ್ದು, ನಿನ್ನ ರಾಜ್ಯ ಲೌಕಿಕವಾದದ್ದು. ನನ್ನ ರಾಜ್ಯದಲ್ಲಿ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ ನನ್ನ ರಾಜ್ಯದಲ್ಲಿರುತ್ತೆ. ನಿನ್ನ ರಾಜ್ಯದಲ್ಲಿ ಯುದ್ಧಗಳು, ಮಾರಣಕಾಂಡಗಳು, ಮೋಸಗಳು ನಿನ್ನ ರಾಜ್ಯದಲ್ಲಿರುತ್ತೆ. ನನ್ನ ರಾಜ್ಯದಲ್ಲಿ ಪ್ರೀತಿ, ಸಮಾಧಾನ, ಸಂತೋಷ, ಉಲ್ಲಾಸ, ಆನಂದ, ಅದು ನನ್ನ ರಾಜ್ಯದಲ್ಲಿ. ಶತ್ರುಗಳನ್ನು ಪ್ರೀತಿಸುವಂತ ರಾಜ್ಯ ನನ್ನದು, ಯೇಸು ಕ್ರಿಸ್ತನ ರಾಜ್ಯ. ಏನ್ರಿ, ಶತ್ರುಗಳನ್ನು ಕೂಡ ಪ್ರೀತಿಸುವಂತ ಗುಣ ಕ್ರೈಸ್ತರಿಗೆ ಇರುತ್ತೆ ರೀ, ಕೊಟ್ಟಿದ್ದಾರೆ. ಅದು ಯೇಸು ಕ್ರಿಸ್ತರು ಕೊಟ್ಟಿರುವಂತ ಪ್ರೀತಿ. ಏನ್ರಿ, 2000 ವರ್ಷಗಳಾದ್ರೂ ಕೂಡ ಯೇಸು ಕ್ರಿಸ್ತರು ಹೊರಟೋಗಿ ಇವಾಗಲೂ ಕೂಡ ಸಜೀವವಾಗಿ ಇದೆ ಅಂದ್ರೆ ಆತನು ತೋರಿಸಿರುವಂತ ಪ್ರೀತಿ ರೀ, ಆತನ ಬೋಧನೆ ರೀ. ಪ್ರಪಂಚದಲ್ಲಿ ಏನ್ರಿ ಅತ್ಯಧಿಕವಾಗಿ ಬೆಳೀತಾ ಇದೆ, ಅತ್ಯಧಿಕವಾಗಿ ಉನ್ನತ ಸ್ಥಾನದಲ್ಲಿ ಇದೆ ಅಂದ್ರೆ ಯೇಸು ಕ್ರಿಸ್ತರು ತೋರಿಸಿರುವಂತ ಪ್ರೀತಿ, ತ್ಯಾಗ ರೀ ಪ್ರಿಯರಾದ ದೇವರ ಮಕ್ಕಳೇ.